ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತೊಂದು ಗಣಿತ ತಂತ್ರವನ್ನು ಕಲ್ಕೊಳ್ಳೋಣ. 100ರಿಂದ 1000ದವರೆಗಿರುವ ಸಂಖ್ಯೆಗಳಿಗೆ ವರ್ಗ ಸಂಖ್ಯೆ ಕಂಡುಹಿಡಿಯುವ ಸರಳ ವಿಧಾನ. ಈಗ 124ರ ವರ್ಗ ಕಂಡುಹಿಡಿತೇವೆ. ಇಲ್ಲಿ ಏನು ಮಾಡ್ಬೇಕು ನಾವು? ಗುಂಪು ಮಾಡ್ಕೋಬೇಕು. ಎರಡು ಗುಂಪು ಮಾಡ್ಬೇಕು ಇದನ್ನ. ಬಿಡಿ ಸ್ಥಾನದ ಅಂಕಿ ಒಂದು ಗುಂಪು, 10 ಮತ್ತು 100 ಸ್ಥಾನದ ಅಂಕಿ ಒಂದು ಗುಂಪು. ಈಗ ಮೊದಲೇಕ ನಾವೇನು ಮಾಡ್ಬೇಕು? 12ರ ವರ್ಗ ಬರ್ಕೋಬೇಕು. 12ರ ವರ್ಗ ಎಷ್ಟು ರೀ?
144.
ರೈಟ್. 4ರ ವರ್ಗ?
16.
16. ಆ ನಂತರ ಈ ಮೂರು ಸಂಖ್ಯೆಗಳ ಗುಣಲಬ್ಧ ಕಂಡುಹಿಡಿಬೇಕು. 12 ನಾಲ್ಕಲೇ 48 ಎರಡಲೇ 96ನ್ನು ಕೆಳಗೆ ಬರ್ಕೋಬೇಕು, ಒಂದು ಸ್ಥಾನ ಬಿಟ್ಟು ಬರ್ಕೋಬೇಕು.
48. 96.
96. ಈಗ ಇವನ್ನೆರಡು ಕೂಡಿಸ್ಬೇಕು. 6ಕ್ಕೆ 6, 1 6 4 9 ಕೈಲ 1, 4 1 5, 1ಕ್ಕೆ 1.
7. 13. 5. 1.
15,376. ಎದರ ವರ್ಗದ? 124ರ ವರ್ಗ. ಓಕೆ, ಈ ರೀತಿಯಾಗಿ ನಾವು 1000ದವರೆಗೂ ಇದನ್ನು ಬಳಕೆ ಮಾಡ್ಕೊಂಡು ಕಂಡು ಹಿಡಿಬೋದು ಈಜಿ ವಿಧಾನದೊಳಗೆ. ಎಲ್ಲರಿಗೂ ಧನ್ಯವಾದಗಳು.